ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆ. ಇವತ್ತಿನ ದಿನ ನಾನು ತೊಟ್ಲ ಕಾರ್ಯಕ್ರಮದಾಗ ಹಾಕುವಾಗ ಹಾಡ ಏನು ಹಾಡ್ತಾರಲ್ಲ, ಹಿರಿಯರು ಹಾಡ್ತಾರ, ಅವು ನಾವು ಹಾಡೋದು ಕಲ್ತ್ಕೊಂಡ್ರೆ ಚಲೋ. ಯಾಕಂದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಹಳೆ ಹಾಡುಗಳನ್ನ ನಾವು ಬೆಳೆಸ್ಕೊತ ಹೋಗ್ಬೇಕು. ಹಾಗೆ ಅವನ್ನ ಅಲ್ಲೇ ಮರೆಮಾಚಿ ಬಿಡ್ತಾವೆ ನಾವು ಕಲೀಲಿಲ್ಲ ಅಂತಂದ್ರೆ. ಮುಂದಿನ ಪೀಳಿಗೆಗೆ ನಮ್ದು ಜಾನಪದ ಹಾಡುಗಳು ಇಂಥವಿದ್ದು ಅನ್ನೋದು ಯಾವುದು ಕುರುಹು ಅನ್ನೋದೇ ಉಳಂಗಿಲ್ಲ. ನಾವು ನಾವು ಮೊದಲು ಕಲಿಬೇಕು. ನಾವು ಕಲ್ತ್ರೆ ನಮ್ಮ ಮಕ್ಕಳು ಕಲಿತಾರ. ಹಾಗಾಗಿ ಇವತ್ತಿನ ದಿನ ನಾನು ತೊಟ್ಲ ಹಾಕೋ ಕಾರ್ಯಕ್ರಮದ ಹಾಡು ಏನಿರ್ತಾವಲ್ಲ ಅವು ಹೇಳ್ತೀನಿ. ಬೆಳಗಿನ ಜಾವಕ ಮೂಡಲ ಕೆಂಪಾದಾಗ, ಬೆಳಗಿನ ಜಾವಕ ಮೂಡಲ ಕೆಂಪಾದಾಗ, ಸ್ವಾಮಿ ಮೂಡಿ ಬರುವಾಗ ಆಡಿ ಆಡಿ ಅಳತಾನ ಜೋ ಜೋ. ಸ್ವಾಮಿ ಮೂಡಿ ಬರುವಾಗ ಆಡಿ ಆಡಿ ಅಳತಾನ ಜೋ ಜೋ. ಕಂಚಿನ ಬಟಲಾಗ ಮಿಂಚೆಣ್ಣೆ ಬಿಟಗೊಂಡು, ಕಂಚಿನ ಬಟಲಾಗ ಮಿಂಚೆಣ್ಣೆ ಬಿಟಗೊಂಡು, ತಿಡಿ ತಿಡಿ ಹಚ್ಚುವಾಗ ಕಾಡಿ ಕಾಡಿ ಅಳತಾನ ಜೋ ಜೋ. ತಿಡಿ ತಿಡಿ ಹಚ್ಚುವಾಗ ಕಾಡಿ ಕಾಡಿ ಅಳತಾನ ಜೋ ಜೋ. ಬಂಗಾರದ ಹಂಡೆಗೆ ಬೆಳ್ಳಿಯ ಗಿಂಡಿಯ ಹಾಕಿ, ಬಂಗಾರದ ಹಂಡೆಗೆ ಬೆಳ್ಳಿಯ ಗಿಂಡಿಯ ಹಾಕಿ, ತುಂಬಿ ತುಂಬಿ ಹುಯ್ಯುವಾಗ ನಿಮಿ ನಿಮಿರಿ ಅಳತಾನ ಜೋ ಜೋ. ತುಂಬಿ ತುಂಬಿ ಹುಯ್ಯುವಾಗ ನಿಮಿ ನಿಮಿರಿ ಅಳತಾನ ಜೋ ಜೋ. ಕೊಂಚಿಗೆ ಕೋಲಾವಿ ಗೊಂಚಾಲು ಬಿಡಿ ಮುತ್ತ, ಕೊಂಚಿಗೆ ಕೋಲಾವಿ ಗೊಂಚಾಲು ಬಿಡಿ ಮುತ್ತ, ಚಂದಾಗಿ ಕಟ್ಟುವಾಗ ಗುಂಜಿ ಗುಂಜಿ ಅಳತಾನ ಜೋ ಜೋ. ಚಂದಾಗಿ ಕಟ್ಟುವಾಗ ಗುಂಜಿ ಗುಂಜಿ ಅಳತಾನ ಜೋ ಜೋ. ಸಕ್ಕರೆ ಪಾಯಸ ಬಟಲಾಗ ಇಟಗೊಂಡ, ಸಕ್ಕರೆ ಪಾಯಸ ಬಟಲಾಗ ಇಟಗೊಂಡ, ತುತ್ತು ಮಾಡಿ ಕೊಡುವಾಗ ಬಿದ್ದು ಬಿದ್ದು ಅಳತಾನ ಜೋ ಜೋ. ತುತ್ತು ಮಾಡಿ ಕೊಡುವಾಗ ಬಿದ್ದು ಬಿದ್ದು ಅಳತಾನ ಜೋ ಜೋ. ಬಂಗಾರದ ತೊಟ್ಟಲಿಗೆ ಬೆಳ್ಳಿಯ ಜೋಡೆಳೆ ಹಗ್ಗ, ಬಂಗಾರದ ತೊಟ್ಟಲಿಗೆ ಬೆಳ್ಳಿಯ ಜೋಡೆಗೆ ಜೋಡೆಳೆ ಹಗ್ಗ, ಬಿಸಿ ಬಿಸಿ ತೂಗುವಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ. ಬಿಸಿ ಬಿಸಿ ತೂಗುವಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ. ನೀವು ಇದನ್ನ ಮಕ್ಕಳಿಗೆ ಮಲಗಿಸುವಾಗಲೂ ಹಾಡ್ಬೋದು, ಅಥವಾ ಇನ್ನೇನೋ ತೊಟ್ಟಿಲು ಕಾರ್ಯಕ್ರಮ ಇರ್ತಾವೆ. ಇನ್ನು ಯಾರು ತೊಟ್ಲು ಕಾರ್ಯಕ್ರಮ ಭಾಗವಹಿಸಕ್ಕೆ ಕೆಲವೊಂದು ಕ್ಷಣದಾಗ ತೊಟ್ಲ ಕಾರ್ಯಕ್ರಮ ಚಾಲು ಆಗ್ಲಿಕತ್ತಿರ್ತಾವೆ, ಆದರೂ ಇನ್ನೂ ಯಾರು ಜೋಗುಳ ಹಾಡು ಹಾಡೋರು ಯಾರು ಬಂದಿರಲ್ಲ. ತೊಟ್ಲ ಕಾರ್ಯಕ್ರಮದಾಗ ಒಂದೆರಡು ನಾವಾಗೆ ಕಲ್ಕೊಂಡಿದ್ರೆ ಚಲೋ ಆಗ್ತದೆ. ನಮ್ಮ ಜಾನಪದ ಹಾಡುಗಳನ್ನ ನಾವು ಕಲ್ಕೊಂಡು ಇಟ್ಕೋಬೇಕು. ಅದನ್ನು ಕೆಟ್ಟದ್ದಲ್ಲ, ಕಲ್ತ್ರ ನಮ್ಮ ಮುಂದಿನ ಪೀಳಿಗೆಗಳಿಗೂ ಕಲಿಸ್ಬೋದು. ಇಷ್ಟು ಹೇಳಿ ಎಲ್ರಿಗೆ ನಮಸ್ಕಾರ. ಎಲ್ರಿಗೆ ಇಲ್ಲಿಗೆ ಮುಗಿಸ್ತೀನಿ ಈ ಕಾರ್ಯಕ್ರಮನ. ಮತ್ತು ಮುಂದಿನ ವ್ಲಾಗ್ದಾಗ ಮತ್ತೆ ಸಿಗ್ತೀನಿ. ಇದನ್ನು ಸಾಧ್ಯವಾದಷ್ಟು ನೀವು ಕಲೀರಿ. ಮತ್ತು ನಿಮ್ಗೆ ಇಂಟ್ರೆಸ್ಟ್ ಇತ್ತಂದ್ರೆ ಇನ್ನೊಬ್ರಿಗೆ ಯಾರಿಗಾದ್ರು ಕಲ್ಸೋರಿದ್ರೆ ಕಲಿಸ್ರಿ. ಈ ಹಾಡ ಹೆಂಗಿತ್ತು ಅನ್ನೋದು ಹೇಳ್ರಿ. ಯಾಕಂದ್ರೆ ಇದು ಈಗಿನ ದಿನ ಅಲ್ಲ, ಇದು ಹಳೆ ಹಾಡನೇ ಅದ, ಜಾನಪದ ಹಾಡ ಅದ. ಅಂದ್ರೆ ತೊಟ್ಲ ಕಾರ್ಯಕ್ರಮದಾಗ ಹಾಡುವಂಥ ಹಾಡ ಅದ. ಇದು ನೀವು ಮಕ್ಕಳಿಗೆ ನೀವು ಮಲಗಿಸುವಾಗ ಕಲಿಸ್ಬೋದು. ಎಲ್ರಿಗೆ ಇನ್ನೊಮ್ಮೆ ನಮಸ್ಕಾರ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಇಲ್ಲಿಗೆ.